Hi everyone, welcome back to my YouTube channel. Stay tuned with Madhus vlog. ಇದು ಮಂಗಳವಾರದ ವ್ಲಾಗು, ಅಂದರೆ ಟ್ವೆಂಟಿ ಫಿಫ್ತ್ ಫೆಬ್ರವರಿದು. ಅವತ್ತು ನನಗೆ ತುಂಬ ಸ್ಪೆಷಲ್ ಡೇ, ಯಾಕಂದರೆ ನನ್ನ ಮಗನ ಬರ್ತಡೇ. ಅವನಿಗೆ ಆಲ್ರೆಡಿ ಸಿಕ್ಸ್ ಇಯರ್ಸ್ ಕಂಪ್ಲೀಟ್ ಆಗಿದೆ. ಹಾಗಾಗಿ ನೈಟನ್ನೇ ನಾನು ಎಲ್ಲ ಕೆಲಸಗಳನ್ನ ಮುಗಿಸಿ ಬೆಳಗ್ಗೆ ಬೇಗ ಎದ್ದೆ. ಯಾಕಂದರೆ ಅವನಿಗೆ ಇಷ್ಟವಾಗಿರೋ ತಿಂಡಿ ಆಗಿರ್ಬೋದು ಎಲ್ಲನೂ ಮಾಡೋಣ ಅನ್ನೋ ರೀಸನಿಗೆ. ಇತ್ತೀಚೆಗೆ ಹೆಂಗಾಗಿದೆ ಅಂದರೆ, ನಮ್ಮ ಬರ್ತಡೇ ಫಸ್ಟೆಲ್ಲ ನಾವು ಚಿಕ್ಕವರಿದ್ದಾಗ ನಮ್ಮ ಬರ್ತಡೇ ಬಂತು ಅಂದರೆ ಒನ್ ಡೇ ಅಲ್ಲ, ಒನ್ ವೀಕಿಂದನೇ ನಮಗೆ ಖುಷಿ ಸ್ಟಾರ್ಟ್ ಆಗ್ತಾಯಿತ್ತು. ಬಟ್ ಈಗ ನಮ್ಮ ಮಕ್ಕಳು ಬರ್ತಡೇ ಬರ್ತಾಯಿದೆ ಅಂದಾಗ ಒಂದು ಏನೋ ಒಂದು ಯಾವ ರೀತಿ ಸೆಲೆಬ್ರೇಟ್ ಮಾಡಬೇಕು, ಏನು ಮಾಡಬೇಕು, ಯಾವ ಥರ ಬಟ್ಟೆ ತರಬೇಕು, ಈ ಥರ ನಮ್ಮ ಪ್ರಿಪ್ರೇಷನ್ಗಳು ಸ್ಟಾರ್ಟ್ ಆಗಿದೆ. ನಮ್ಮ ಪ್ರಿಯಾರಿಟಿಗಳೇ ಚೇಂಜ್ ಆಗಿದೆ. ನಮಗೆ ನಾವು ಕೊಡ್ಕೊಳ್ಳೋ ಪ್ರಿಯಾರಿಟಿಗಿಂತ ನಮ್ಮ ಮಕ್ಕಳಿಗೆ ನಾವು ಪ್ರಿಯಾರಿಟಿ ಜಾಸ್ತಿ ಕೊಡ್ತಾ ಕೊಡೋದಕ್ಕೆ ಸ್ಟಾರ್ಟ್ ಮಾಡಿಬಿಡ್ತೀವಿ ಅಮ್ಮ ಆದಮೇಲಿಂದ. ಆದರೆ ಈಗಲೂ ಕೂಡ ನಮ್ಮಮ್ಮ ನಮಗೆ ಪ್ರಿಯಾರಿಟಿ ಕೊಟ್ಟು ಅವ್ ನಮ್ಮ ಮಕ್ಕಳಿಗೂ ಪ್ರಿಯಾರಿಟಿ ಕೊಡ್ತಾರೆ. ಯಾವ ರೀತಿ ಇದೆ ಅವ್ರದ್ದು ಸಿಚುವೇಶನ್ ಅನ್ನೋದನ್ನ ನಾನು ಈಗ ನೆನೆಸ್ಕೋತೀನಿ. ಈಗ ನಮಗೆ ಅವ್ರ ಪ್ರಿಯಾರಿಟಿನೇ ಜಾಸ್ತಿ ಆಗಿರುತ್ತೆ, ಮಕ್ಕಳದು ಮಾತ್ರ. ಈಗ ಒಂದು ಬರ್ತಡೇ ಮಾಡೋದಾಗಿರ್ಬೋದು, ಅವರಿಗೆ ಸ್ಕೂಲಿಗೆ ಸೇರ್ಸೋದಾಗಿರ್ಬೋದು, ಪ್ರತಿಯೊಂದಕ್ಕೂ ನಾವು ಜಾಸ್ತಿ ಕಾನ್ಸಂಟ್ರೇಷನ್ ಮಾಡ್ತೀವಿ ಅದ್ರ ಮೇಲೆ. ನಾವಿವಾಗ ನಮ್ಮ ಮಕ್ಳ ಮೇಲೆ ಕಾನ್ಸಂಟ್ರೇಷನ್ ಮಾಡ್ತಾಯಿದ್ರು, ನಮ್ಮಮ್ಮ ಈಗಲೂ ಕೂಡ ನಮ್ಮ ಬರ್ತಡೇಗಾಗಿರ್ಬೋದು, ನಮಗೇನಾದರೂ ಇಂಪಾರ್ಟೆಂಟ್ ದಿನ ಆಗಿದ್ದಾಗ ಅವ್ರು ಕಾನ್ಸಂಟ್ರೇಷನ್ಸ್ ಮಾಡ್ತಾರೆ ಅದ್ರ ಮೇಲೆ. ಎಲ್ಲರಿಗೂ ಎಷ್ಟೇ ದೊಡ್ಡವರಾದರೂ ಮಕ್ಕಳು ಮಕ್ಕಳೇ ಅಲ್ವಾ ಅನಿಸುತ್ತೆ. ಅದಕ್ಕೆ ನನ್ನ ತಂಗಿಗೆ ಇವತ್ತು ಬೇಗ ಡ್ಯೂಟಿ ಮುಗಿಸ್ಕೊಂಬರ್ತೀನಿ ಅಂತ ಬೇಗನೆ ಹೋದ್ಲು ಅವಳು. ಅವಳಿಗೆ ಚಪಾತಿ ಎಲ್ಲ ಮಾಡಿಕೊಂಡು, ನೀನು ಒಬ್ಳಿಗೆ ನೀನು ಏನು ಬೇಕು ಮಾಡ್ಕೊಂಡು ಹೋಗು ಅಂತ ಹೇಳಿದ್ದೆ. ಹಂಗಾಗಿ ಅವಳು ಚಪಾತಿ ಮಾಡ್ಕೊಂಡು ಹೋದ್ಲು. ನನ್ನ ಮಗ ಅಷ್ಟೊತ್ತಿಗೆ ಎದ್ದು ಬಂದ. ಅವನಿಗೆ ವಿಶ್ ಮಾಡಿ, ಈಗ ದೊಡ್ಡವನಾಗಿದ್ಯಾ ಮಗನೇ ನೀನು, ಹೇಳಿದ ಮಾತು ಕೇಳಬೇಕು ಅಂತ ಎಲ್ಲ ಹೇಳಿ ಫಸ್ಟು ದೇವ್ರಿಗೆ ನಮಸ್ಕಾರ ಮಾಡು ಅಂತ ಹೇಳಿ ಕಳಿಸ್ದೆ.
ಕೇಳ್ಕೊ ಇವತ್ತಿಂದ.
ಅದೇ ಕೇಳ್ಕೊತಿದ್ದೀನಿ.
ಏನಂತ?
ದೇವ್ರೆ ಒಳ್ಳೆ ಆಗಲಿ ಅಂತ.
ಆಮೇಲೆ ಫೋನ್ ನಾನು ಜಾಸ್ತಿ ನೋಡಲ್ಲ.
ಫೋನ್ ನಾನು ಜಾಸ್ತಿ ನೋಡಲ್ಲ.
ಅಪ್ಪ ಅಮ್ಮನ ಮಾತು ಕೇಳ್ತೀನಿ.
ಅಪ್ಪ ಅಪ್ಪ ಅಮ್ಮನ ಮಾತು ಕೇಳ್ತೀನಿ.
ನಿಜ?
ನಿಜವಾಗ್ಲೂ.
ಅವನು ದೇವರಿಗೆಲ್ಲ ನಮಸ್ಕಾರ ಮಾಡಾದ್ಮೇಲಿಂದ ಅವನು ಹೆವಿ ಟಿ ವಿ ನೋಡ್ತಾನೆ ಅಂತ, ಟಿ ವಿ ನೋಡಬಾರ್ದು, ಫೋನ್ ನೋಡಬಾರ್ದು ಅನ್ನೋ ರೀತಿನಾದರೂ ಹೇಳ್ಸೋಣ ಅಂದ್ಬಿಟ್ಟು ಹೇಳಿಸ್ಬಿಟ್ಟು ಅವನು ಅವ್ರ ಅಪ್ಪನ ಜೊತೆ ಹೋಗಿ ಮತ್ತೆ ಮಲ್ಕೊಂಡ. ನಾನಿಲ್ಲಿ ಅವನಿಗೆ ದ್ರಾಕ್ಷಿ ಅಂದರೆ ಸಖತ್ ಇಷ್ಟ, ಅದಕ್ಕೆ ದ್ರಾಕ್ಷಿ ತಂದಿದ್ದೆ. ಅದಕ್ಕೆ ಎಷ್ಟು ಪೆಸ್ಟಿಸೈಡ್ ಮಾಡಿರ್ತಾರೆ ಅಂದರೆ ಸಖತ್ ವೈಟ್ ವೈಟ್ ಆಗೋಗಿರುತ್ತೆ. ಅದಕ್ಕೆ ನಾನು ಅದಕ್ಕೆ ತೊಳೆಯೋಣ ಫಸ್ಟು, ಯಾಕಂದರೆ ತೊಳೆದು ಇಟ್ಬಿಟ್ರೆ ಯಾವಾಗ ಬೇಕಾದರೂ ಮಕ್ಕಳು ತೊಗೊಂಡು ತಿಂತಾರೆ. ನಾನು ಎಲ್ಲೇ ಎತ್ತಿಟ್ಟಿದ್ರು ಹುಡುಕಿ ತಿಂತಾರೆ ನಮ್ಮ ಮನೆಯಲ್ಲಿ. ಹಂಗಾಗಿ ನಾನು ಅದನ್ನು ಫಸ್ಟೇ ಎಲ್ಲನೂ ತೊಳೆದು ಒಣಗಿಸಿ ಎತ್ತಿಟ್ಬಿಡ್ತೀನಿ. ಅದಕ್ಕೆ ನಾನು ನೀರಿಗೆ ಸ್ವಲ್ಪ ಹರಳುಪ್ಪು ಮತ್ತು ಸೋಡಾನ ಹಾಕಿ ಡಿಸಾಲ್ವ್ ಮಾಡಿಬಿಟ್ಟು ಅದನ್ನು ಒಂದು ಹಾಫ್ ಆನ್ ಅವರ್ ಆದರೂ ನೆನೆಸಿ ಇಟ್ಟಿರ್ತೀನಿ. ಯಾಕಂದರೆ ಸಖತ್ತು ವೈಟ್ ಪ್ಯಾಚಸ್ ಥರ ಕಾಣಿಸ್ತಾ ಇದೆ ನೋಡಿ, ಅದೆಲ್ಲ ಪೆಸ್ಟಿಸೈಡ್ಗಳೇ. ಹಾಗಾಗಿ ಅದನ್ನು ಹಾಫ್ ಆನ್ ಅವರ್ನಾದರೂ ನೆನೆ ಹಾಕಿರ್ತೀನಿ. ಆಮೇಲಿಂದ ವಾಶ್ ಮಾಡಿ ಅದೇ ರೀತಿನೇ ನಾನು ಒಂದು ಬಾಕ್ಸಿಗೆ ಹಾಕಿ ಎತ್ತಿಟ್ಟರೆ ಅದೆಲ್ಲ ಹಾಳಾಗುತ್ತೆ. ಹಂಗಾಗಿ ಅದನ್ನು ವಾಶ್ ಮಾಡಿ ಸ್ವಲ್ಪ ಹೊತ್ತು ಒಣಗಿಸಿ ಆಮೇಲಿಂದ ನಾನು ಒಂದು ಬಾಕ್ಸಿಗೆ ಹಾಕಿ ಎತ್ತಿಡ್ತೀನಿ. ಆಗ ಮಕ್ಕಳು ಯಾವಾಗ ಬೇಕಾದರೂ ತೊಗೊಂಡು ತಿಂತಾರೆ. ಬೆಳಗ್ಗೆ ಎದ್ದಾಗಲಿಂದ ಒಂದಲ್ಲ ಒಂದು ಕೆಲಸಗಳು ಬರ್ತಾನೆ ಇತ್ತು. ಹಂಗಾಗಿ ನಾನು ನೀರು ಇನ್ನೂ ಕುಡ್ದಿರಲಿಲ್ಲ. ನೈಟ್ ಚಿಯಾ ಸೀಡ್ಸ್ ಮತ್ತು ಸಬ್ಜಾ ಸೀಡ್ಸ್ನ ನೆನೆ ಹಾಕಿ ಮಲಗಿದ್ದೆ. ನಾನು ಆಲ್ಮೋಸ್ಟ್ ಆಲ್ ಡೈಲಿ ತೊಗೋತೀನಿ ಇದನ್ನು. ಅದಕ್ಕೆ ಇವಾಗ ಬಿಸಿನೀರು ಕಾಯಿಸಿದ್ನಲ್ಲ, ಅದನ್ನು ಹಾಕ್ಕೊಂಡು ಕೂತ್ಕೊಂಡು ಸ್ವಲ್ಪ ರಿಲ್ಯಾಕ್ಸ್ ಮಾಡೋಣ, ಮೀ ಟೈಮ್ ತೊಗೊಳ್ಳೋಣ ಅಂದ್ಬಿಟ್ಟು ನಾನು ಇದಕ್ಕೆ ನೀರು ಹಾಕ್ಕೊಂಡು ಕುಡಿತಾ ಇದ್ದೀನಿ. ತುಂಬ ಪ್ಲ್ಯಾನ್ಗಳು ಮಾಡ್ಕೊಂಡಿರ್ತೀನಿ, ಇದೇ ರೀತಿ ಮಾಡಬೇಕು, ಇಷ್ಟು ಗಂಟೆಗೆ ಎದ್ದೇಳಬೇಕು, ಇಷ್ಟು ಗಂಟೆಗೆ ನಾನು ತಿಂಡಿ ಮಾಡಬೇಕು, ಈ ತಿಂಡಿ ಮಾಡಬೇಕು, ಬೇರೆ ಸ್ವೀಟ್ಸ್ ಏನಾದರೂ ಮಾಡಬೇಕು, ಆ ಥರ ಎಲ್ಲ ಪ್ಲ್ಯಾನ್ ಮಾಡ್ಕೊಂಡಿರ್ತೀನಿ. ಬಟ್ ನಾನು ಯಾವಾಗಲೂ ಪ್ಲ್ಯಾನ್ ಅಂದ್ಕೊಂಡಿದ್ದು ಆದಷ್ಟು ಆಗೋದೇ ಇಲ್ಲ. ಯಾಕಂದರೆ ಇಷ್ಟಾರ್ಥ ರಾಹಿತ್ಯನಿಂದಾಗಿ ಅವರಿಬ್ಬರು ನನ್ನ ಪ್ಲ್ಯಾನ್ಗಳನ್ನ ಚೇಂಜ್ ಮಾಡಿಬಿಡ್ತಾರೆ. ಒಬ್ಬರಿಗೆ ಒಬ್ಬರು ಅಳಕ್ಕೆ ಸ್ಟಾರ್ಟ್ ಮಾಡಿದ್ರೆ ಇನ್ನೊಬ್ಬರು ಸಮಾಧಾನ ಮಾಡಿಸೋಷ್ಟ್ರಲ್ಲಿ ಇನ್ನೊಬ್ಬರು ಅಳಕ್ಕೆ ಸ್ಟಾರ್ಟ್ ಮಾಡಿರ್ತಾರೆ, ಇಲ್ಲ ಇನ್ನೊಬ್ಬರು ಹಠ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಹಾಗಾಗಿ ನಾನು ಅಂದ್ಕೊಂಡಿದ್ದು ಆದಷ್ಟು ಮಾಡೋದಕ್ಕೆ ಆಗ್ತಾನೇ ಇಲ್ಲ, ಏನೂ ಮಾಡೋದಕ್ಕಾಗಲ್ಲ ಅಂದ್ಬಿಟ್ಟು ಬಂದಿದ್ದನ್ನ ಬಂದಿದ್ದಾಗಿ ಮಾಡಿಕೊಂಡು ಹೋಗ್ತಾಯಿದ್ದೀನಿ. ರಾಹಿತ್ಯ ಬಂದು ಕೆಳಗಡೆನೆ ಮಲಗಿಸ್ಬಿಟ್ಟು ನನ್ನ ತಂಗಿ ಆಮೇಲಿಂದ ಡ್ಯೂಟಿಗೆ ಹೋಗಿದ್ಲು. ಅವಳು ಹಂಗೆ ನಿದ್ದೆ ಕಣ್ಣಲ್ಲಿ ಒದ್ದಾಡ್ತಾ ಇದ್ಲು. ಹಾಗಾಗಿ ಅವಳನ್ನ ಮಾತಾಡಿಸ್ಕೊಂಡು ನಾನು ನೀರು ಕುಡಿತಾ ಇದ್ದೀನಿ. ಅಷ್ಟರಲ್ಲೇ ನನ್ನ ಮಗನಿಗೆ ಬರ್ತಡೇ ವಿಶಸ್ ಕಾಲ್ ಬರೋದಕ್ಕೆ ಸ್ಟಾರ್ಟ್ ಆಯಿತು. ಬರ್ತಡೇ ಅಂದಾದಮೇಲೆ ಇದಕ್ಕೂ ಕಾಮನ್ನು, ಎಲ್ಲರೂ ಕಾಲ್ ಮಾಡಿ ವಿಶ್ ಮಾಡ್ತಿದ್ರು.
ಈಗ ಅನ್ನಿಸ್ಕೊಂಡು ಬಂದೆ. ಇಷ್ಟಂತ ಮಲ್ಕೊಂಡವಳೆ.
ಅಪ್ಪ ಏನು ಮಲಗಿದ್ದು ಈಗ ಬಂತು.
ಅಪ್ಪಯ್ಯ ಇನ್ನು ಮಲಗಿದ್ದು, ಇವಾಗ ಎದ್ದಾಯ್ತು. ಯಾರೋ ಏನೋ ಕಳ್ಸಿದ್ರು.
ಹ್ಮ್.
ಏನೋ ಕಳ್ಸಿದ್ರು ನೋಡಿ.
ಕಾಫಿ ಆಯ್ತು ನಂಗೆ.
ಚಲ್ಲಿ ಅಮ್ಮ ಚಲ್ಲಿ.
ಹಲೋ, ಕಾಫಿ ಕಾಫಿ ಆಯ್ತಾ ಅಂದ್ರೆ?
ಎಲ್ಲರೂ ವಿಶ್ ಮಾಡೋದನ್ನ ವೀಡಿಯೋ ಮಾಡೋಣ ಅಂತ ವೀಡಿಯೋ ಮಾಡ್ತಾಯಿದ್ರೆ ನಾನು ಚಡ್ಡಿಲಿದ್ದೀನಿ ಅಂತ ಆ ಕಡೆ ಈ ಕಡೆ ಓಡಾಡ್ತಾ ಇದ್ದ. ಆದರೂ ಸಮ ಕ್ಲಿಪ್ಪಿಂಗ್ಸ್ನ ನಾನು ಕ್ಯಾಪ್ಚರ್ ಮಾಡಿಕೊಂಡೆ. ಅದಾದಮೇಲಿಂದ ಬರ್ತಡೇ ಅಲ್ವಾ, ಅವನಿಗೆ ಸ್ವಲ್ಪ ಎಣ್ಣೆ ಎಲ್ಲ ಹಚ್ಚಿ ಚೆನ್ನಾಗಿ ಸ್ನಾನ ಮಾಡಿಸಿ ಮಾಡಿಸೋಣ ಅಂದ್ಬಿಟ್ಟು ಎಣ್ಣೆನ ನಾನು ಸ್ವಲ್ಪ ಬಿಸಿ ಹಾಕಿಟ್ಟಿದ್ದೀನಿ, ಕೈ ಎಣ್ಣೆನ. ನಮ್ಮ ಮನೆಯವರು ನಾನು ಎಣ್ಣೆ ಹಾಕ್ಬಿಟ್ಟು ಸ್ನಾನ ಮಾಡಿಸ್ಕೊಡ್ತೀನಿ, ನೀನು ಬೇರೆ ಕೆಲಸ ಮಾಡ್ಕೊ ಅಂತ ಹೇಳಿದರು. ಹಂಗಾಗಿ ಎಣ್ಣೆ ಬಿಸಿಗೆ ಇಟ್ಟಿದ್ದೆ.
ಅಷ್ಟರೊಳಗಡೆ ಹಾಫ್ ಆನ್ ಅವರ್ ಆಗಿತ್ತು. ಅದಕ್ಕೆ ಅದನ್ನೆಲ್ಲ ಚೆನ್ನಾಗಿ ತೊಳೆದ್ತಾ ಇದ್ದೀನಿ. ಎಷ್ಟು ವೈಟ್ ಆಗಿರೋದೆಲ್ಲ ಸ್ವಲ್ಪ ಕಡಿಮೆ ಆಗುತ್ತೆ, ಅಂದರೆ ಅದು ಫುಲ್ ಕಂಪ್ಲೀಟಾಗಿ ಹೋಗಲ್ಲ, ಹೋಗ್ಲಿ ಒಂದು ನೈಂಟಿ ಪರ್ಸೆಂಟ್ ಆದರೂ ಕಡಿಮೆ ಆದರೆ ಎಷ್ಟೋ ಒಳ್ಳೆಯದಲ್ವ.
ನಾನು ದ್ರಾಕ್ಷಿನ ಫುಲ್ ಬಿಡಿಸಿ ತೊಳೆಯೋದಕ್ಕೆ ಹೋಗಲ್ಲ. ಆ ಥರ ಬಿಡಿಸಿ ಏನಾದ್ರು ತೊಳೆದ್ರೆ ಅದು ಹಾಗಾಗಿ.
ಹಾಳಾಗೋ ಚಾನ್ಸಸ್ ಸ್ವಲ್ಪ ಜಾಸ್ತಿನೇ ಇರುತ್ತೆ. ಈ ಮುಸಿ ಅಂತಾರಲ್ಲ, ಅಂದರೆ ಸಣ್ಣದಾಗಿ ಬರುತ್ತಲ್ಲ ನೊಣ, ಆ ಥರದ್ದೆಲ್ಲ ಬರುತ್ತೆ. ಹಾಗಾಗಿ ಅದನ್ನು ನಾನು ಬಿಡಿಸಿ ತೊಳೆಯಲ್ಲ, ಅದನ್ನೆಲ್ಲ ಹಂಗೆ ತೊಳೆದ್ಬಿಟ್ಟು ಆಮೇಲಿಂದ ಒಂದು ಸೋರಾಕೋದ್ರಲ್ಲಿ ಸೋರಿಸ್ಬಿಟ್ಟು ಬಿಸಿಲಿಗೆ ಸ್ವಲ್ಪ ಇಡ್ತೀನಿ. ನಮ್ಮನೆ ಅಡುಗೆ ಮನೆ ಕಿಟಕಿಗೆ ಬೆಳಕು ತುಂಬ ಚೆನ್ನಾಗಿ ಬಿಸಿಲು ಎದುರುಗಡೆ ಬಿಸಿಲು ಬರದೇ ಬರುತ್ತೆ. ಹಂಗಾಗಿ ನಾನು ತೊಳೆದ್ಬಿಟ್ಟು ಅಲ್ಲೇ ಸೋರಾಕಿ ಅಲ್ಲೇ ಸ್ವಲ್ಪ ಬಿಸಿಲು ಬೀಳಲಿ ಅಂತ ಇಟ್ಟೆ. ಅದಾದಮೇಲಿಂದ ಬಾದಾಮಿ ಎಲ್ಲ ನೈಟೇ ನೆನೆ ಹಾಕಿದ್ನಲ್ಲ, ಅದನ್ನೆಲ್ಲ ಸಿಪ್ಪೆ ಬಿಡಿಸಿ ಮಕ್ಕಳಿಗೆಲ್ಲ ಕೊಡ್ತೀನಿ. ತಿಂಡಿ ಮಾಡೋದಕ್ಕೆ ಸ್ವಲ್ಪ ಐಟಮ್ಸ್ಗಳು ಬೇಕಾಗಿತ್ತು. ಅದನ್ನೆಲ್ಲ ನಾನು ಬ್ಲಿಂಕಿಟ್ಟಿಂದನೇ ಆರ್ಡ್ರ್ ಮಾಡಿಬಿಟ್ಟಿದ್ದೆ. ಯಾಕಂದರೆ ನಮ್ಮ ಮನೆಯವ್ರು ಹೋಗ್ತಾರಂದರೆ, ಇಲ್ಲ ನಾನು ಹೋದರೆ ತುಂಬ ಟೈಮ್ ವೇಸ್ಟ್ ಆಗುತ್ತೆ ಅನ್ನೋ ಕಾರಣಕ್ಕೆ ಬ್ಲಿಂಕಿಟ್ಟಿಂದನೇ ಆರ್ಡ್ರ್ ಮಾಡಿದ್ದೆ. ಆದಷ್ಟು ನಾನು ಜಾಸ್ತಿ ಬ್ಲಿಂಕಿಟ್ಟಲ್ಲೇ ಆರ್ಡ್ರ್ ಮಾಡ್ತೀನಿ. ಝೆಪ್ಟೋದಲ್ಲಿ ನನಗೇನೋ ಝೆಪ್ಟೋಗಿಂತ ಕಡಿಮೆಗೆ ಬ್ಲಿಂಕಿಟ್ಟಲ್ಲಿ ಸಿಗುತ್ತೆ ಅನಿಸುತ್ತೆ. ಮತ್ತು ತುಂಬ ಕ್ಲೀನಾಗಿ ಕೊಡ್ತಾರೆ. ಕೊತ್ತಂಬರಿ ಸೊಪ್ಪು ನೋಡ್ಬೋದು ನೀವು ಎಷ್ಟು ಫ್ರೆಶ್ ಆಗಿದೆ. ಮತ್ತು ಮಣ್ಣು ಕೂಡ ಇರಲಿಲ್ಲ, ಅದನ್ನೆಲ್ಲ ವಾಶ್ ಮಾಡಿ ಕೊಡ್ತಾರೇನೋ ಅನಿಸುತ್ತೆ ನನಗೆ. ಹಂಗಾಗಿ ಅದನ್ನೆಲ್ಲ ಆರ್ಡ್ರ್ ಮಾಡಿದೆ. ಸೌತೆಕಾಯಿ ಮತ್ತು ಹೂಕೋಸು ಬೇಕಾಗಿತ್ತು ಮೇಯ್ನಾಗಿ ನನಗೆ ಗ್ರೇವಿಗೆ, ಅದನ್ನು ಬುಕ್ ಮಾಡಿದೆ. ಹೂಕೋಸು ಕೂಡ ಚೆನ್ನಾಗಿತ್ತು. ಅದನ್ನೆಲ್ಲ ತಗೊಂಡು ಫಸ್ಟ್ ಕಟ್ ಮಾಡಿ ಪಲ್ಯಗೆ ರೆಡಿ ಮಾಡಿಬಿಡೋಣ, ಪೂರಿನ ಆಮೇಲೆ ಮಾಡ್ಕೊಂಡ್ರಾಯ್ತು ಅಂದ್ಬಿಟ್ಟು ಹೂಕೋಸನ್ನೆಲ್ಲ ಕಟ್ ಮಾಡ್ಕೋತಾ ಇದ್ದೀನಿ. ನಾನು ತರಕಾರಿನೆಲ್ಲ ಕಣ್ ಕಟ್ ಮಾಡ್ಕೊಳ್ಳೋ ಅಷ್ಟರಲ್ಲಿ ಎಣ್ಣೆ ಕೂಡ ಸ್ವಲ್ಪ ತಣ್ಣಗಾಗಿತ್ತು. ಅದನ್ನು ನಮ್ಮ ಮನೆಯವರು ಅವನಿಗೆ ತಣ್ಣ ತಲೆಗೆ ಚೆನ್ನಾಗಿ ಮಸಾಜ್ ಮಾಡಿಕೊಟ್ರು. ಅವನು ಆದಷ್ಟು ಈಗ ಎಣ್ಣೆ ಹಾಕಿಸ್ಕೊಳ್ಳೋಕ್ಕೆ ಇಷ್ಟಪಡಲ್ಲ. ನಾವೆಲ್ಲ ಹಾಕ್ತೀವಿ ಅಂದಾಗ ಕೈ ಅಂತಾನೆ, ಬಟ್ ಅವರಪ್ಪ ಹಾಕ್ತಾ ಇರೋದ್ರಿಂದ ಸುಮ್ಮನೆ ಹಾಕಿಸ್ಕೊತಾ ಇದ್ದಾನೆ. ಏನೇ ಮಾಡಿದ್ರು ಅಪ್ಪ ಅಂದರೆ ಒಂದು ಸ್ವಲ್ಪ ಭಯ ಇದ್ದೇ ಇರುತ್ತೆ ಮಕ್ಕಳಲ್ಲಿ. ತಸ್ಮೈ ನನಗೆಕ್ಕಿಂತ ಅವ್ರ ಅಪ್ಪಂಗೆ ಸ್ವಲ್ಪ ಹೆದ್ರುಕೊಳ್ಳೋದು. ನಾನು ಹೊಡೆದ್ರೂ ಕೂಡ ಅವನು ಹೆದ್ರುಕೊಳ್ಳಲ್ಲ, ಅವರಪ್ಪ ಏಯ್ ಅಂತ ಹೇಳಿದ್ರೇ ಸ್ವಲ್ಪ ಹೆದ್ರುಕೋತಾನೆ. ಅಷ್ಟರೊಳಗಡೆ ನಾನು ಹೂಕೋಸಲ್ಲಿ ಹುಳ ಎಲ್ಲ ಇರುತ್ತೆ, ಅದನ್ನು ಒಂದ್ಸಲ ಬೇಯಿಸ್ಕೊಂಬಿಡೋಣ ಅಂದ್ಬಿಟ್ಟು ಸ್ವಲ್ಪ ಅರಿಶಿನ ಉಪ್ಪು ಹಾಕಿ ಬೇಯಿಸ್ಕೊತಾ ಇದ್ದೀನಿ. ಅದರಲ್ಲಿ ಹುಳಗಳು ತುಂಬ ಇರುತ್ತೆ, ಹಂಗಾಗಿ ತುಂಬ ಹುಷಾರಾಗಿ ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ಬೇಯಿಸ್ಕೊತಾ ಇದ್ದೀನಿ. ತಸ್ಮೈಗೆ ಸ್ಟ್ರಾಬೆರಿ ಅಂದರೆ ಸಖತ್ ಇಷ್ಟ, ಅದಕ್ಕೆ ಸೊ ಸ್ಟ್ರಾಬೆರಿನ ಬುಕ್ ಮಾಡಿದ್ದೆ. ಅದರಲ್ಲಿ ಏನಾದರೂ ನಾನು ಚಾಕೋ ಡಿಪ್ ಟೈಪ್ ಮಾಡೋಕೆ ಮಾಡಿಕೊಡೋಣ ಅಂತ, ಬಟ್ ಅವ್ನು ನೋಡಿ ಅದನ್ನು ಒಂದು ತೊಗೊಂಡ. ಸಖತ್ ಹುಳಿ ಇತ್ತು. ಅವನಿಗೆ ಹುಳಿ ಅಂದ್ರೇ ಆಗಲ್ಲ. ಅವರಪ್ಪನೂ ಕೂಡ, ನಮ್ಮ ಮನೆಯವರು ಅಷ್ಟೇ, ಹುಳಿನ ಒಂದು ಚೂರು ಇದ್ರೂ ತಿನ್ನಲ್ಲ. ಬಟ್ ಇಷ್ಟಾರ್ಥ ನಾನು ಆ ರೀತಿ ಅಲ್ಲ, ಹುಳಿ ಅಂದರೆ ಇಷ್ಟಪಟ್ಟು ತಿಂತೀವಿ. ಹಂಗಾಗಿ ಅವನು ಒಂದ್ಸಲ ಕಚ್ಚಿದಷ್ಟೇ, ಅದು ಇಷ್ಟ ಆಗಲಿಲ್ಲ ಅಂತ ಇಷ್ಟಾರ್ಥಂಗೆ ಕೊಟ್ಟ. ಇಷ್ಟಾರ್ಥ ಫಸ್ಟ್ ಟೈಮ್ ಸ್ಟ್ರಾಬೆರಿ ತಿಂದಳು, ಬಟ್ ಅವಳು ಮೂರ್ನಾಲ್ಕು ತಿಂದಳು, ಯಾಕಂದರೆ ಅವಳಿಗೆ ಅಷ್ಟು ಇಷ್ಟ ಆಯಿತು. ನಿಂಬೆಹಣ್ಣು ಕೊಟ್ಟರು ಕೂಡ ಇಷ್ಟಪಟ್ಟು ತಿಂತಾಳೆ ಇಷ್ಟ ಅರ್ಥ. ಅವಳಿಗೆ ಹುಳಿ ತಿಂತಾಳೆ. ಹಾಗೆ ಅಲ್ಲಿ ಒಬ್ರೊಬ್ಬರು ಹುಳಿ ಇಷ್ಟ ಆಗುತ್ತೆ, ಒಬ್ರೊಬ್ರಿಗೆ ಹುಳಿ ಇಷ್ಟ ಆಗಲ್ಲ. ನನಗಂತೂ ನನಗೂ ಇಷ್ಟ ಅರ್ಥಂದು ಒಂದು ಟ್ರೂಪು, ಅವರಪ್ಪ ಅವರು ಒಂದು ಟ್ಯೂಬು, ಯಾಕಂದರೆ ಅವರಿಬ್ಬರು ಹುಳಿ ತಿನ್ನಲ್ಲ. ನಾನು ಇಷ್ಟ ಅರ್ಥ ತುಂಬ ಇಷ್ಟಪಟ್ಟು ತಿಂತೀವಿ. ಅಷ್ಟರೊಳಗಡೆ ಆಲೂಗೆಡ್ಡೆನೆಲ್ಲ ಬೇಯಿಸ್ಕೊಂಡಿದ್ದೆ. ಅದೆಲ್ಲ ಬೆಂದಾದ್ಮೇಲಿಂದ ಆಲೂಗೆಡ್ಡೆನ ಹಾಕಿ ಸ್ಮ್ಯಾಶ್ ಮಾಡಿರೋದನ್ನ ಲಿಡ್ ಕ್ಲೋಸ್ ಮಾಡಿ ಬೇಯಿಸಿದೆ. ತಸ್ಮೈ ಬರ್ತಡೇಗೆ ಟೂ ಪೇರ್ ಆಫ್ ಬಟ್ಟೆ ತಂದಿದ್ದೆ ನಾನು. ಒಂದು normal jeans and T shirt. ಇದು ಮಾರ್ನಿಂಗ್ ಹಾಕೋಣ, ಸಂಜೆ ಸೆಲೆಬ್ರೇಷನಿಗೆ ಬೇರೆ ರೀತಿ ಹಾಕೋಣ ಅಂತ ಹೇಳಿ ಅವರಪ್ಪ ಅವನ್ನ ಸ್ನಾನಕ್ಕೆ ಕರ್ಕೊಂಡು ಹೋಗಿದ್ದರು. ಅಷ್ಟರೊಳಗಡೆ ನಾನು ಬಟ್ಟೆನೆಲ್ಲ ತಂದು ಜೋಡಿಸ್ತಾ ಎತ್ತಿಟ್ಟಿದ್ದೆ, ಅವ್ನು ಬಂದು ಹಾಕ್ಕೊಳ್ಳಿ ಅಂತ. ನಮ್ಮನೆಯವರಿಗೂ ಕೂಡ ರಜೆ ಇಲ್ದಿರೋ ಕಾರಣ, ಅಂದರೆ ಮಂತ್ ಎಂಡಲ್ಲಿ ಅವರಿಗೆ ಸ್ವಲ್ಪ ರಜೆ ಸಿಗೋದು ಸ್ವಲ್ಪ ಕಷ್ಟ, ಹಂಗಾಗಿ ರಜೆ ಹಾಕ್ಕೊಂಡಿರಲಿಲ್ಲ. ಹಾಗಾಗಿ ಬೇಗ ಬೇಗ ಕೆಲಸಗಳನ್ನ ಮುಗಿಸ್ಬೇಕಾಗಿತ್ತು. ಲಾಸ್ಟಿಗೆ ಫೈನಲ್ಲಾಗಿ ಟಚ್ಚಾಗಿ ಗೊಜ್ಜಿಗೆ ನಾನು ಕೊತ್ತಂಬರಿ ಸೊಪ್ಪು ಹಾಕಿ ಲಿಡ್ ಕ್ಲೋಸ್ ಮಾಡಿ ಪೂರಿಗೆ ರೆಡಿ ಮಾಡಿಕೊಂಡೆ. ಅಷ್ಟರೊಳಗಡೆ ಅವರು ನಮ್ಮ ಮನೆಯವರು ಅವನ್ನ ರೆಡಿ ಮಾಡಿಸಿ ಪೂಜೆಗೆ ಮಾಡ್ಸೋದಕ್ಕೆ ರೆಡಿ ಮಾಡ್ತಿದ್ರು. ಅವರು ಎಲ್ಲ ಅದರಲ್ಲಿರೋ ಹೂವನ್ನೆಲ್ಲ ತೆಗೆದು ಹೊಸ ಹೂವು ಹಾಕಿ ಎಲ್ಲ ಕ್ಲೀನ್ ಮಾಡಿ ಆಮೇಲಿಂದ ಅವನ ಕೈಲಿ ದೀಪ ಹಚ್ಚಿಸಿ ಮಂಗಳಾರತಿ ಮಾಡಿಸಿದ್ರು. ಈಗಲೇ ಸ್ವಲ್ಪ ಕಡಿಮೆ ಆಗಿರೋದು. ತಸ್ಮೈ ಸ್ಕೂಲಿಗೆ ಹೋದಾಗ ಹೋಗೋದಕ್ಕೆ ಸ್ಟಾರ್ಟ್ ಮಾಡಿದಾಗ್ಲಿಂದ ಅವ್ನು ಸ್ನಾನ ಆದ ತಕ್ಷಣ ಬಂದು ದೇವರಿಗೆ ನಮಸ್ಕಾರ ಮಾಡೋದು ಆ ಥರ ಎಲ್ಲ ಮಾಡಿಸ್ತಾ ಇದ್ದೆ ನಾನು. ಬಟ್ ನಾನು ಈಗ ಸೆಕೆಂಡ್ ಪ್ರೆಗ್ನೆನ್ಸಿ ಆದಮೇಲಿಂದ ಅದೆಲ್ಲ ಸ್ವಲ್ಪ ಕಡಿಮೆ ಆಗೋಗಿದೆ. ಅವನು ಕೂಡ ಅಮ್ಮನ ಮನೆಗೆ ಹೋಗಿದ್ದ ಕಾರಣ ಅವೆಲ್ಲ ಪ್ರಾಕ್ಟೀಸ್ ಸ್ವಲ್ಪ ಬಿಟ್ಟೋಗಿದೆ. ಬಟ್ ನಾನು ನೆಕ್ಸ್ಟಿಂದ ಅವನಿಗೆ ಫಸ್ಟ್ ಸ್ಟ್ಯಾಂಡರ್ಡಿಗೆ ಹೋಗೋಷ್ಟ್ರಲ್ಲಿ ಮತ್ತೆ ಆ ಪ್ರಾಕ್ಟೀಸ್ನೆಲ್ಲ ಮತ್ತೆ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಫಸ್ಟು ಪೂಜೆ ಎಲ್ಲ ಮಾಡ್ತಾಯಿದ್ದಾರೆ ಅಂತ ಫಸ್ಟು ಬಂದು ನಿಂತ್ಕೋತಾ ಇದ್ದ ಗಂಟೆನಾದರೂ ಹೊಡಿಯೋದಕ್ಕೆ. ಬಟ್ ಈಗ ಅಷ್ಟೊಂದು ಅವನಿಗೆ ತಲೇಲಿ ಅದೆಲ್ಲ ಇಲ್ಲವೇ ಇಲ್ಲ, ಬರೀ ಆಟ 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 ಅಂತ ಇದೆ. ಅವನ ಪ್ಲೇಸ್ನ ಇಷ್ಟಾರ್ಥ ಕವರ್ ಮಾಡ್ಕೊಂಡಿದ್ದಾಳೆ. ನಮ್ಮ ಮನೆಯವ್ರು ದೇವ್ರ ಮನೆಗೆ ಹೋಗಂಗಿಲ್ಲ, ನಾನು ಇಲ್ಲ ನಮ್ಮ ಮನೆಯವರು ಬಂದು ಮುಂದೆ ನಿಂತುಬಿಟ್ಟಿರ್ತಾಳೆ. ಅವಳು ನಮಸ್ಕಾರ ಮಾಡ್ಕೊಳ್ಳೋ ರೀತಿನ ನೀವು ನೋಡ್ಬೋದು. ಆವಾಗಲೇ ಮಾಡ್ಕೊಂಡ್ಳು ಅವಳು, ಬಗ್ಗಿ ಎರಡು ಕೈ ಮುಗ್ದು ನಮಸ್ಕಾರ ಮಾಡ್ಕೋತಾಳೆ. ಎಷ್ಟು ಅವಳಿಗೆ ಇಷ್ಟ ಅಂದರೆ ನಮಸ್ಕಾರ ಮಾಡ್ತಾನೇ ಇರ್ತಾಳೆ ಯಾವಾಗ್ಲೂ. ದೇವ್ರ ಮನೆಗೆ ನೋಡಿದಾಗೆಲ್ಲ ಇಲ್ಲ ಹಸು ನೋಡಿದಾಗೆಲ್ಲ ನಮಸ್ಕಾರ ಮಾಡ್ಕೋತಾನೆ ಇರ್ತಾಳೆ. ಅವಳಿಂದಾಗಿ ನಾವು ಸರಿಯಾಗಿ ನೆಮ್ಮದಿಯಾಗಿ ದೀಪ ಹಚ್ಚೋದಕ್ಕೆ ಆಗಲ್ಲ. ಯಾಕಂದರೆ ದೀಪನ ಮುಟ್ಬಿಟ್ರೆ ಇಲ್ಲ ಕಳಸ ಅಲ್ಲಾಡಿಸ್ಬಿಟ್ರೆ ಅನ್ನೋ ಭಯದಲ್ಲೇ ಇರ್ತೀವಿ. ಮಗುಗೆ ಏನು ಗೊತ್ತಾಗಲ್ಲ, ಅವಳಿಗೂ ಏನೂ ಹೇಳೋದಕ್ಕಾಗಲ್ಲ, ನಮ್ಮದೇ ತಪ್ಪಾಗುತ್ತೆ. ಹಾಗಾಗಿ.
ಪೂಜೆ ಎಲ್ಲ ಆದಮೇಲಿಂದ ನಮ್ಮ ಮನೆಯವ್ರು ರೆಡಿ ಆದಕ್ಕೆ ಹೋದರು. ನಾನು ಅಷ್ಟರೊಳಗಡೆ ಪೂರಿ ಹಾಕ್ಬಿಡೋಣ ಅಂದ್ಬಿಟ್ಟು ಸ್ವಲ್ಪ ಫಸ್ಟೇ ಒತ್ತಿ ಎತ್ತಿಟ್ಕೋತಾ ಇದ್ದೀನಿ, ಬೇಗ ಬೇಗ ಬೇಯಿಸ್ಬಿಡೋಣ ಅಂತ. ಫಸ್ಟು ನಮ್ಮ ಮನೆಯವ್ರಿಗೂ ಅವನಿಗೂ ಆದರೆ ಆಮೇಲೆ ನಾವು ನಿಧಾನಕ್ಕೆ ತಿಂಡಿ ಮಾಡ್ಕೊಬೋದು ಅಂದ್ಬಿಟ್ಟು. ಮತ್ತು ಪೂರಿ ಬೇಯಿಸ್ಬೇಕಾದ್ರೆ ಸ್ವಲ್ಪ ಉಪ್ಪನ್ನ ಹಾಕಿದ್ರೆ ಅದು ಎಣ್ಣೆ ಜಾಸ್ತಿ ಹೀರ್ಕೊಳ್ಳಲ್ಲ ಅಂತ ಹೇಳ್ತಾರೆ. ಹಂಗಾಗಿ ಇದೇ ಫಸ್ಟ್ ಟೈಮ್ ನಾನು ಕೂಡ ಟ್ರೈ ಮಾಡಿದೆ, ವರ್ಕ್ ಆಯಿತು. ನೀವು ಕೂಡ ಪೂರಿ ಏನಾದ್ರು ಮಾಡ್ತಾಯಿದ್ದೀರಾ ಅಂದರೆ ಈ ಟ್ರಿಕ್ನ ಫಾಲೋ ಮಾಡಿ. ನಮ್ಮ ಮನೇಲಿ ಆದಷ್ಟು ನನಗೆ ಚಿಕ್ಕವಳಿದ್ದಾಗೆಲ್ಲ ಪೂರಿ ಅಂದರೆ ಸಖತ್ ಇಷ್ಟ ಆಗ್ತಾಯಿತ್ತು. ಬಟ್ ಈಗ ಬಟ್ ಈಗ ಜಾಸ್ತಿ ನನಗೆ ಇಷ್ಟ ಆಗಲ್ಲ. ಯಾವಾಗಲೋ ಒಂದೊಂದ್ಸಲಿ ತಿನ್ನೋದಕ್ಕೆ ಓಕೆ ಅನಿಸುತ್ತೆ, ಬಟ್ ಪೂರಿನೇ ಮಾಡ್ಕೊಂಡು ತಿನ್ನಬೇಕು ಅಂತ ಏನು ಅನಿಸಲ್ಲ, ಆಯಿಲ್ ಆಯಿಲ್ ಅಂತ ಅನಿಸುತ್ತೆ. ಹಾಗಾಗಿ ಆದಷ್ಟು ತುಂಬ ಕಡಿಮೆ ಮಾಡಿಬಿಟ್ಟಿದ್ದೀನಿ ಪೂರಿ ಮಾಡೋದನ್ನೇ. ಅವನಿಗೆ ಯಾವಾಗಲೂ ಕೇಳ್ತಾ ಇರ್ತಾನೆ ಪೂರಿ ಮಾಡಮ್ಮ ಅಂತ. ಆಗ ಮಾತ್ರ ಯಾವತ್ತಾದರೂ ಸ್ಪೆಷಲ್ ಡೇಸಲ್ಲಿ ಈ ಥರ ಏನಾದರೂ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಪೂರಿ ಮಾಡೋದಕ್ಕೂ ಅಷ್ಟೇ ನಾನು ಮೈದಾ ಎಲ್ಲ ಯೂಸ್ ಮಾಡಲ್ಲ, ಬರೀ ಗೋಧಿ ಹಿಟ್ಟಲ್ಲೇ, ನಾರ್ಮಲ್ ಮನೇಲಿ ಬಿಡಿಸಿರೋ ಗೋಧಿ ಹಿಟ್ಟಲ್ಲೇ ಕಲಸಿ ಪೂರಿ ಮಾಡ್ತೀನಿ. ಮೈದಾ ಎಲ್ಲ ಅಷ್ಟು ಒಳ್ಳೆಯದಲ್ಲ ಮಕ್ಕಳ ಹೆಲ್ತಿಗೆ, ಡೈಜೆಷನಿಗೂ ಅಂತ. ಅದೆಲ್ಲ ಆದಮೇಲಿಂದ ಅವನಿಗೆ ಪೂರಿ ಹಾಕಿ ಪಲ್ಯ ಹಾಕಿ ಕೊಟ್ಟೆ. ಅವನಿಗೆ ಅದ್ರ ಜೊತೆ ದ್ರಾಕ್ಷಿ ಅಂದರೂ ಕೂಡ ತುಂಬ ಇಷ್ಟ ಅವನಿಗೆ ದ್ರಾಕ್ಷಿ. ಹಣ್ಣುಗಳೇನಾರ ಇದ್ದರೆ ನಮ್ಮ ಮನೇಲಿ ಮಕ್ಕಳು ಊಟನೇ ಮಾಡಲ್ಲ, ಅದರಲ್ಲಿ ಇಷ್ಟಾರ್ಥ ಒಬ್ಬಳೇ ಆದಷ್ಟು ಸ್ವಲ್ಪ ಊಟ ಕಡಿಮೆ ಅಂದರೆ ಅಂದರೆ ಹಣ್ಣು ಹಣ್ಣು ಅಷ್ಟೇ ಅವಳು ಅಷ್ಟೊಂದು ಇಷ್ಟಪಟ್ಟು ತಿನ್ನಲ್ಲ, ತಿಂತಾಳೆ ಒಂದೆರಡು ಪೀಸ್ ಅಷ್ಟೇ. ಬಟ್ ರಾಹಿತ್ಯ ತಸ್ಮೈ ಯಾವಾಗ ಕೊಟ್ಟರು ತಿಂತಾನೇ ಇರ್ತಾರೆ ಹಣ್ಣನ್ನು. ಹಾಗಾಗಿ ಊಟದ ಜೊತೆ ಸ್ವಲ್ಪ ಗ್ರೇಪ್ಸ್ ಎಲ್ಲ ಹಾಕಿ ಅವರಿಗೆ ಊಟಕ್ಕೆ ಕೊಟ್ಟೆ. ಅಷ್ಟರೊಳಗಡೆ ಅಣ್ಣ ಅಣ್ಣನ ಜೊತೆ ಇಬ್ಬರು ತಂಗಿದೀರು ಆಟ ಆಡ್ತಾಯಿದ್ರು. ತುಂಬ ಚೆನ್ನಾಗಿ ನೋಡ್ಕೋತಾನೆ ನನ್ನ ಮಗ. ಬಟ್ ಅವನಿಗೆ ಫ್ರೀಯಾಗಿದ್ದಾಗ ಅವನು ಹೊಡಿಬೋದು, ನಾವು ಯಾರೂ ಹೊಡಿಬಾರ್ದು ಅವನಿಗೆ, ಅವನ ತಂಗಿದೀರಿಗೆ. ಆ ರೀತಿ ಅವನದು ಪಾಲಿಸಿ. ಅವನು ಹೊಡೆದ್ರೆ ನಾವು ಬೈದರೆ ಸುಮ್ಮನಾಗ್ತಾನೆ, ಬಟ್ ನಾವು ಯಾರಾದರೂ ಹೊಡಿತಾ ಇದ್ದರೆ ಅವ್ನು ಬಂದು ನಮ್ಮ ಜೊತೆ ಜಗಳ ಆಡ್ತಾನೆ. ಅಷ್ಟರೊಳಗಡೆ ತಿಂಡಿ ತಿನ್ನೋದಕ್ಕಿಂತ ಮುಂಚೆ ಗಿಫ್ಟ್ ಕೊಟ್ಬಿಡೋಣ ಅಂತ ಗಿಫ್ಟ್ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದೆ.
ಅಣ್ಣಂಗೆ ಕೊಡಿದ್ದೀನಿ ಇರಿ. ಹಾಂ, ತಸ್ಮ ಇಷ್ಟ ಆಯ್ತಾ? ಏ, ಅಣ್ಣಂಗೆ ಕೊಡ.
ಏನು ಇದು?
ಹ್ಯಾಪಿ ಬರ್ಡೇ ಅಂತ ಕೊಡು ಅಣ್ಣಂಗೆ.
ಬಂದಾಗೈತು.
ಹ್ಞೂ
Thank you. Open ಮಾಡ.
ಹಾಂ,
ಹ್ಮ್.
ಇಲ್ಲಿ ಕೂತ್ಕೊಳ್ಳಿ.
ಎಲ್ಲ ಓಪನ್ ಮಾಡ್ರಮ್ಮ ಇದು? ಇಲ್ಲಿ ಇಲ್ಲಿ ಗೊತ್ತಾಯ್ತು. ವಾ!
ಏನದು ಏನದು
ನನಗೆ ಗೊತ್ತಿಲ್ಲ ಹೆಸರು.
ಒಟ್ನಲ್ಲಿ ಕೇಳ್ತಿದ್ದ?
ಕೇಳ್ತಿದ್ದೆ.
ಇಷ್ಟ ಆಯ್ತಾ? ಇಷ್ಟ ಆಯ್ತಾ? ಅಣ್ಣನ್ ಕೊಡು, ಅಣ್ಣನ್ ಕೊಡು. ಹ್ಯಾಪಿ ಬರ್ಡೇ ಅಣ್ಣ. Happy birthday.
ಬರ್ದಕಾಯಿ ತಗೋಬೇಕಮ್ಮ.
ಏ ಏ ಮುಟ್ಬಾರ್ದು. ಅಷ್ಟೇನಾ?
ಹಾ,
ಓ,
ಏನದು?
X Y X.
ಅದು ತೋರ್ಸಲಿಕ್ಕೆ. ಹ್ಮ್ ಇಷ್ಟ ಆಯ್ತಾ?
ಓ,
ಅಣ್ಣನ್ ಕೊಡು.
ವಾಚು ಗೊತ್ತಾಯ್ತು, ವಾಚು.
ವಾಚ್ ಅದು.
ಏನೋ ಐತೆ.
ಬಲ್ಲಕಾಯಿ ತಗೊಳ.
ಆಯ್ತು. ಎಸ್ ಕನ್ನಡಕ.
ಹಾಕೋ.
ಹಾಕು.
ಯಪ್ಪ, ಆಗಲ್ಲ, ಆಗಲಿಲ್ಲ.
ಆಗಲ್ಲ. ಏ ಹಾಕೋ.
ಏಯ್, ಹಾಕು. ಆಗುತ್ತೆ, ಯಾಕಾಗಲ್ಲ. ಹ್ಞೂ, ಸೂಪರ್ ಆಗಿದೆ.
ಹ್ಮ್ ಹೇ ಅಣ್ಣನ್ ಕೊಡು.
ಅದೇ ಇದು.
ಹೇಳು, ಹ್ಯಾಪಿ ಬರ್ಡೇ ಹೇಳು. ಬಾ ಹಾಕ್ತೀನಿ. ಏ ಇಷ್ಟ ಆಗ್ತೀನಿ ಚೆನ್ನಾಗಿ ಕಾಣುತ್ತೆ.
ಜಾಮಿಟ್ರಿ.
ಎಂತ?
ಯಪ್ಪ, ಬಿಚ್ಚಕ್ಕೆ.
ಹ್ಮ್ ಚೆನ್ನಾಗಿದ್ಯಾ? ಪೂರಿ ಪೂರಿ ಪೂರಿ
ಹ್ಮ್.
ಓಹೋ,
ಚೆನ್ನಾಗಿದ್ಯಾ? ಇದೀಗ ಯೂಸ್ ಮಾಡಂಗಿಲ್ಲ ನೀನು, ಫಸ್ಟ್ ಸ್ಟ್ಯಾಂಡರ್ಡ್ಗೆ ಹೋದಾಗ ಕೊಡು.
ಫಸ್ಟ್ ಸ್ಟ್ಯಾಂಡರ್ಡ್.
ಹಾ
ಕೊಟ್ಬೇಡಮ್ಮ. ಇನ್ನೂ ಎಷ್ಟಲ್ಲಿದ್ದೀರಮ್ಮ?
ತಗೋ.
ಲೂಡು.
ಹಾ, ಲಾಸ್ಟ್ ಗಿಫ್ಟ್.
ಏನ? ಬಟ್ಟೆ.
ಬಟ್ಟೆನಾ? ಏನದು? ಎತ್ತಿ ಇಟ್ಕೊಬೇಕು ಇದನ್ನ. ಹಾಳು ಮಾಡ್ಕೊಂಡ್ರೆ ಮತ್ತೆ ನಾನು ತಗೊಳಲ್ಲ ಹೇಳಿದ್ನಿ. ಹಾಕೋ. ಫಸ್ಟೇ ಆಗಲ್ಲ ಅಂದ್ರೆ
ಇಲ್ಲಿ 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 ಇಲ್ಲಿ.
ಈ ಥರ ಅವನ ಬರ್ತಡೇಗೆ ನಾನು ಸಿಕ್ಸ್ ಗಿಫ್ಟ್ ಕೊಟ್ಟು ಸರ್ಪ್ರೈಸ್ ಮಾಡಿದೆ.
ಆಗಲ್ವಾ? ಲೂಸಾ?
ಸಂಜೆಯ ಬರ್ತಡೇ ಸೆಲೆಬ್ರೇಷನ್ ವಿಡಿಯೋನ ನಾನು ನೆಕ್ಸ್ಟ್ ಪಾರ್ಟಲ್ಲಿ
ಅಲ್ಲ, ಕೆಳಗಡೆ ಇಳಿ.
ಇಲ್ಲ,
ಅಪ್ಲೋಡ್ ಮಾಡ್ತೀನಿ. ಇನ್ನೂ ಏನಾದರೂ ನನ್ನ ಚಾನಲ್ನ ಇನ್ನೂ
ಸೂಪರ್ ಆಗಿದೆ.
ಅಷ್ಟಿರಲ್ಲ ಇದು.
ಸಬ್ಸ್ಕ್ರೈಬ್ ಆಗದೇ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
ಅದು ಸಾಕು ಸಾಕು, ಸರಿಯಾಗಿ.
ಮತ್ತು ನೆಕ್ಸ್ಟ್ ವಿಡಿಯೋಗೆ ವೆಯ್ಟ್ ಮಾಡ್ತೀರಿ.
ಖುಷಿನಾ?